ಬೆಂಗಳೂರಿನ ಹೆಸರಘಟ್ಟ ಗುಡ್ಡದಹಳ್ಳಿಯ ಶ್ರೀ ಕಡಬಸವೇಶ್ವರ ಸ್ವಾಮಿಯ ದೇವಸ್ಥಾನವು ಬಹಳ ಪುರಾತನವಾದ ದೇವಸ್ಥಾನ, ಶಕ್ತಿಯುತವಾದ ದೇವಸ್ಥಾನ, ನಂಬಿಕೆಗೆ ಅರ್ಹವಾದ ದೇವಸ್ಥಾನ, ವರವ ಕೊಡುವ ಬಸವಣ್ಣ ಇರುವ ದೇವಸ್ಥಾನವೆಂದು ಇಲ್ಲಿನ ಸ್ಥಳೀಯರು, ನಾಗರಿಕರು, ಅಧಿಕಾರಿಗಳು ಅನೇಕರು ಎಲ್ಲರೂ ಕೂಡ ಒಮ್ಮತದಿಂದ ಸಮ್ಮತದಿಂದ ಅಭಿಪ್ರಾಯಪಟ್ಟಿರುವಂತಹ ದೇವಸ್ಥಾನವಾಗಿದೆ. ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ಈ ವರ್ಷ ಆರನೇ ವರ್ಷ ದೀಪಾಲಂಕಾರದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ತಿಕ ಮಾಸದ ದೀಪ ಬೆಳಗುವ ಕಾರ್ಯಕ್ರಮವಾಗಿದೆ. ಈ ಕಾರ್ಯಕ್ರಮಕ್ಕೆ ಅನೇಕರು ಭಾಗವಹಿಸಿದ್ದು, ಮುಖ್ಯವಾಗಿ ಊರಿನ ಮತ್ತು ಸ್ಥಳೀಯರಾದ ವೇಣುಗೋಪಾಲ್ ಮತ್ತು ವೆಂಕಟೇಶ್ ಅವರ ಕುಟುಂಬದವರು, ಅವರ ಸ್ನೇಹಿತ ಬಳಗದವರು, ಪಂಚಾಯಿತಿಯ ಸದಸ್ಯರು, ಅಧ್ಯಕ್ಷರು, ಅಕ್ಕಪಕ್ಕದ ಊರಿನವರು ಎಲ್ಲರೂ ಕೂಡ ಒಟ್ಟಾಗಿ ಭಾಗವಹಿಸಿದ್ದು ಬಹಳ ಸಂತೋಷದ ವಿಷಯ ಅಂತಲೇ ಕೂಡ ಹೇಳ್ಬೋದು. ಪಟಾಕಿ ಸಿಡಿಸಿ, ದೀಪವನ್ನು ಬೆಳಗಿಸಿ, ಕಾರ್ಯಕ್ರಮದಲ್ಲಿ ಅನ್ನದಾನವನ್ನು ಎಲ್ಲ ನಡೆಸಿ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಬಹಳ ಶಾಸ್ತ್ರೋಕ್ತವಾಗಿ ನಡೆಸಿದರು ಅಂತ ಹೇಳ್ಬೋದು. ಈ ದೇವಸ್ಥಾನಕ್ಕೆ ತನ್ನದೇ ಆದ ಒಂದು ಪುರಾತನವಾದ ಶಕ್ತಿ ಇದೆ ಮತ್ತು ಇತಿಹಾಸ ಇದೆ ಅಂತ ಎಲ್ಲರೂ ತಿಳಿಸುತ್ತಾರೆ. ಈ ವರ್ಷ ಆರನೇ ವರ್ಷದ ಕಾರ್ಯಕ್ರಮವಾಗಿದ್ದು, ಮುಂದಕ್ಕೆ ಇದು ಹೀಗೆ ನಡ್ಕೊಂಡು ಹೋಗಲಿ, ಇನ್ನೂ ಚೆನ್ನಾಗಾಗಲಿ ಅಂತ ಎಲ್ಲರ ಆಶಯ, ಅಭಿಪ್ರಾಯ, ಆಸೆ ಎಲ್ಲವೂ ಕೂಡ ಆಗಿದೆ. ಹಾಗಾಗಿ ಈ ದೇವಸ್ಥಾನದ ವಿಚಾರವನ್ನು, ದೇವರ ವಿಚಾರವನ್ನು ಎಲ್ಲರಿಗೂ ತಲುಪಿಸಿ ದೇವರ ದರ್ಶನ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಧನ್ಯವಾದಗಳು.
ಹಚ್ಚಿರಿ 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 ಹಚ್ಚಿರಿ. ಸೈಡಿ ಬಾರ ಊರು. ಹಚ್ಚ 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 ಹಚ್ಚ.